ಎವ್ರಿವನ್, ಇವಾಗ ವೇರ್ ಮಾಡಿರೋ ಔಟ್ಫಿಟ್ಗೆ ನಾನು just six hundred rupees pay ಮಾಡಿದೆ ಅಂದ್ರೆ ನಂಬ್ತೀರಾ? ಹೌದು, meeshodalli ನಾನು ಈ ತರದೊಂದು ಸ್ಟಿಚ್ ಆಗಿರುವಂತಹ ವೆಲ್ವೆಟ್ ಬ್ಲೌಸ್ನ ಆರ್ಡರ್ ಮಾಡಿದ್ದೀನಿ. ಜಸ್ಟ್ ಟೂ ಫಿಫ್ಟಿ ರುಪೀಸ್ಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿದೆ ನೋಡಿ. ಈ ತರ ಬ್ಯಾಕ್ ಟ್ಯಾಸಲ್ಸ್ ಕೊಟ್ಟಿದ್ದಾರೆ ಮತ್ತೆ ಸ್ಲೀವ್ಸ್ ಹತ್ರ ನಿಮ್ಗೆ ನೆಟ್ಟೆಡ್ ಅಲ್ಲಿ ಡಿಸೈನ್ ಬಂದಿದೆ. ಸೈಜಸ್ ಕೂಡ ಅವೈಲಬಲ್ ಇದೆ. ಎಕ್ಸ್ಟ್ರಾ ಸ್ಮಾಲ್ ಇಂದ ಹಿಡಿದು ಲಾರ್ಜ್ ವರೆಗೂ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಆಗುತ್ತೆ. ನೋಡಿ ಎಷ್ಟು ಪ್ರೀಮಿಯಂ ಆಗಿದೆ ಅಂತ. ಇಷ್ಟು ಕಡಿಮೆ ರೇಟ್ ಅಲ್ಲಿ ನಿಮ್ಗೆ ಎಲ್ಲೂ ಕೂಡ ಸಿಗಲ್ಲ. ಇದಕ್ಕೆ ವೇರ್ ಮಾಡಿರೋ ಅಂತ ಸ್ಯಾರಿನೂ ಅಷ್ಟೇ ನಾನು meeshodallೇ ಪರ್ಚೇಸ್ ಮಾಡಿದ್ದು ಜಸ್ಟ್ ತ್ರೀ ಟ್ವೆಂಟಿ ರುಪೀಸಿಗೆ. ಇದು space silk material ಅಲ್ಲಿ ಬರುತ್ತೆ. ಸ್ಯಾರಿಗೂ ಕೂಡ ಒಂದ್ ಬ್ಲೌಸ್ ಪೀಸ್ ಬಂದಿದೆ, ಬಟ್ ಅದನ್ನ ಸ್ಟಿಚ್ ಮಾಡಕ್ ಫೋರ್ ಹಂಡ್ರೆಡ್ ಬೇಕು. ಟೂ ಹಂಡ್ರೆಡ್ ಗೆ ನಿಮ್ಗೆ ಸ್ಟಿಚ್ ಆಗಿರುವಂತ ಗ್ರ್ಯಾಂಡ್ ಆಗಿ ಸಿಕ್ಬಿಡುತ್ತೆ. ಕಲರ್ ಕಾಂಬಿನೇಷನ್ ಇದೆ ಮತ್ತೆ ಬ್ಲೌಸ್ ಅಲ್ಲೂ ಕಲರ್ ಕಾಂಬಿನೇಷನ್ಸ್ ಇದೆ. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನ ವೇರ್ ಮಾಡ್ಬೋದು. ನೋಡಿ, ಇವಾಗ ವೇರ್ ಮಾಡಿದೀನಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ಅಂತ. ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಅಂತ ಅಂದ್ರೆ ಈ ಕಂಪ್ಲೀಟ್ ಔಟ್ಫಿಟ್ ಗೆ ಯಾರಿಗೂ ಕೂಡ ನಂಬಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಈ ಪ್ರಾಡಕ್ಟ್ ಲಿಂಕ್ ಬೇಕು ಅಂದ್ರೆ ಅಕೌಂಟ್ ಫಾಲೋ ಮಾಡಿ, ಲಿಂಕ್ ಅಂತ ಕಮೆಂಟ್ ಮಾಡಿ. Thank you for watching.